ಹೆಲೋ, ನಮಸ್ಕಾರ ವೀಕ್ಷಕರೇ, welcome to my channel Uma Rao Kitchen. ಇಲ್ಲೋಡಿ, ನಾನು ಈ ಸಾಮಗ್ರಿಗಳನ್ನು ಬಳಸಿ ಒಂದು ಹೆಲ್ದಿ ಆಗಿರುವಂತಹ ಪುಟಾಣಿ ಮತ್ತು ಬೆಲ್ಲವನ್ನು ಹಾಕಿ ಪುಟಾಣಿ ಕರದಂಟನ್ನು ಮಾಡಿದ್ದೀನಿ. ಈ ರೆಸಿಪಿ ತುಂಬ ಚೆನ್ನಾಗಿ ಬಂದಿದೆ. ಹೀಗಾಗಿ ನೀವೊಂದ್ಸರಿ ಖಂಡಿತವಾಗಲೂ ಟ್ರೈ ಮಾಡಿ. ಈ ಕೊಬ್ಬರಿ ತುರಿ ಮತ್ತು ಈ ಕುಂಬಳಕಾಯಿ ಬೀಜ ಮತ್ತು ಗಸಗಸೆಯನ್ನು ನಾನು ಅಲಂಕಾರಕ್ಕಾಗಿ ಬಳಸಿದ್ದೇನೆ. ಇಲ್ಲೋಡಿ, ಈ ಪುಟಾಣಿ ಕರದಂಟು ಇಷ್ಟು ಚೆನ್ನಾಗಿ ಬಂದಿದೆ. ನಾನು ಮೊದಲು ಈ ಬಾದಾಮಿಗಳನ್ನು ಚೆನ್ನಾಗಿ 2 ಸರಿ ನೀರು ಚೇಂಜ್ ಮಾಡಿ ತೊಳ್ಕೊತಾ ಇದ್ದೀನಿ. ಡ್ರೈ ಫ್ರೂಟ್ಸನ್ನು ಆದಷ್ಟು ನಾವು ತೊಳೆದು ಯೂಸ್ ಮಾಡಿದರೆ ಸೇಫು ಅಂತ ನನ್ನ ಭಾವನೆ. ಅದರ ನಂತರ ನಾನು ಈ ಕುಂಬಳಕಾಯಿ ಬೀಜಗಳನ್ನು ಕೂಡ ನಾನು ತೊಳೆದು ಕಾಟನ್ ಬಟ್ಟೆ ಮೇಲೆ ಹಾಕಿಟ್ಟಿದ್ದೇನೆ. ಕುಂಬಳಕಾಯಿ ಬೀಜಗಳು ಇಲ್ಲಿ ಆಪ್ಷನಲ್ಲು, ನೀವು ಇದರ ಬದಲಿಗೆ ಎಳ್ಳನ್ನು ಬೇಕಿದ್ದರೂ ಬಳಸಬಹುದು. ಅದರ ನಂತರ ನಾನು ಈಗ ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಈ ಬಾದಾಮಿಗಳನ್ನು ಹುರಿತಾ ಇದ್ದೀನಿ. ಈ ಬಾದಾಮಿಗಳನ್ನು ನಾವು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಈ ಬಾದಾಮಿಗಳನ್ನು ಈಗ ಹುರ್ಕೋತಾ ಇದ್ದೀನಿ. ಅದರ ನಂತರ ಅದೇ ಪ್ಯಾನ್ಗೆ ನಾನು ಒಂದು ಬೌಲ್ನಷ್ಟು ಮಖಾನ ಹಾಕಿಕೊಂಡು ಹುರಿತಾ ಇದ್ದೀನಿ. ಮಖಾನ ಒಂದು ಸ್ವಲ್ಪ ಗರಿ ಗರಿ ಆಗೋವರೆಗೂ ಹುರಿದು ಅವುಗಳನ್ನು ಒಂದು ಪಾತ್ರೆಗೆ ತೆಗೆದಿಟ್ಟಿದ್ದೀನಿ. ನಂತರ ಅದೇ ಪ್ಯಾನ್ಗೆ ತುರಿದ ಕೊಬ್ಬರಿ ಹಾಗೆ ಈ ಕುಂಬಳಕಾಯಿ ಬೀಜಗಳನ್ನು ಹಾಕಿ ಹುರಿತಾ ಇದ್ದೀನಿ. ಅದರ ನಂತರ ಇದಕ್ಕೆ ಒಂದು ಸ್ಪೂನ್ನಷ್ಟು ಗಸಗಸೆಯನ್ನು ಹಾಕಿ ನಾನಿದನ್ನು ಒಂದು ಬಟ್ಟಲಿಗೆ ತೆಗೆದು ಇಡ್ತಾ ಇದ್ದೀನಿ. ಇದನ್ನು ನಾನು ಮೇಲೆ ಅಲಂಕಾರಕ್ಕಾಗಿ ಬಳಸಿದ್ದೀನಿ. ಈ ಬೇಸಿಗೆಯಲ್ಲಿ ನಮಗೆ ಏನಾದರೂ ಸಿಹಿ ತಿನ್ನಬೇಕು ಅಂತ ಆಗಾಗ ಅನ್ನಿಸ್ತಾ ಇರುತ್ತಲ್ವ, ಹಾಗಾಗಿ ಇಂಥ ಸ್ವೀಟನ್ನು ನಾವು ಮನೆಯಲ್ಲಿ ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನಾನು ಅದೇ ಪ್ಯಾನ್ಗೆ ಪುಟಾಣಿಯನ್ನು ಹಾಕಿ ಒಂದು ಚೂರು ಅದು ಬಿಸಿ ಆಗೋವರೆಗೂ ಹುರಿದು ನಂತರ ಒಂದು ಬಾಣಲೆಗೆ ತೆಗೆದಿಟ್ಟು ಅದು ತಣ್ಣಗಾದ ನಂತರ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡಿದ್ದೇನೆ. ಈಗ ಆ ಪುಡಿಯನ್ನು ನಾನು ಈ ಸಾಣಿಗೆಯಲ್ಲಿ ಸಾಣಿಸ್ಕೋತಾ ಇದ್ದೇನೆ. ಹೀಗೆ ಸಾಣಿಸ್ಕೊಂಡ್ರೆ ಈ ನಮ್ಮ ಪುಟಾಣಿ ಕರದಂಟು ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅದರ ನಂತರ ಈ ಉಳಿದ ಮಿಶ್ರಣವನ್ನು ನಾನು ಮತ್ತೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮತ್ತೆ ಪುಡಿ ಮಾಡ್ಕೊಂಡಿದ್ದೀನಿ. ಅದರ ನಂತರ ಇದು ಉಳಿದಿದ್ದನ್ನು ನಾನು ತೆಗೆದಿಟ್ಟು ಇದನ್ನು ಚಟ್ನಿಗೋ ಅಥವಾ ಚಟ್ನಿ ಪುಡಿಗೋ ಬಳಸ್ತೇನೆ. ನೀವಿಲ್ಲಿ ಬಾದಾಮಿಯ ಬದಲಿಗೆ ಶೇಂಗಾ ಕಾಳುಗಳನ್ನು ಕೂಡ ಬಳಸಬಹುದು.
ಈಗ ನಾನು ಪುಟಾಣಿಯಷ್ಟೇ ಬೆಲ್ಲವನ್ನು ತಗೊಂಡಿದ್ದೇನೆ. 1.5 ಬೌಲ್ನಷ್ಟು ನಾನು ಪುಟಾಣಿ ತಗೊಂಡಿದ್ದೆ. ಅಷ್ಟೇ ಬೆಲ್ಲವನ್ನು ಈಗ ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಒಂದೇ ಒಂದು ಸೌಟ್ನಷ್ಟು ನೀರು ಹಾಕ್ಕೊಂಡು ಇದನ್ನು ಗ್ಯಾಸ್ ಮೇಲೆ ಗ್ಯಾಸ್ ಸಿಮ್ಮಲ್ಲೇ ಇಟ್ಕೊಂಡು ಕರಗಿಸ್ಲಿಕ್ಕೆ ಇಟ್ಟಿದ್ದೀನಿ. ಇದು ಬೆಲ್ಲ ಕರಗಿದರೆ ಸಾಕು, ಇದು ಪಾಕ ಏನೂ ಬರಬೇಕು ಅಂತ ಇಲ್ಲ. ಹೀಗಾಗಿ ಈ ಸ್ವೀಟನ್ನು ಯಾರು ಬೇಕಾದರೂ ಈಸಿಯಾಗಿ ಮಾಡಬಹುದು. ಇಲ್ಲಿ ನೋಡಿ, ಇದು ಇಷ್ಟು ಬೆಲ್ಲ ಕರಗಿದರೆ ಸಾಕು. ಈಗ ನಾನಿದನ್ನು ಪಕ್ಕಕ್ಕೆ ಎತ್ತಿಟ್ಟು ಅದೇ ಗ್ಯಾಸ್ ಮೇಲೆ ಈ ಪುಟಾಣಿ ಹಿಟ್ಟಿನ ಮಿಶ್ರಣವನ್ನು ಇಡ್ತಾ ಇದ್ದೀನಿ. ಅದಕ್ಕೆ ಈಗ 2 ಸ್ಪೂನಷ್ಟು ತುಪ್ಪವನ್ನು ಹಾಕ್ತಾಯಿದ್ದೀನಿ. ಇದು ಪುಟಾಣಿ ಹಿಟ್ಟು ಆಗಿರೋದ್ರಿಂದ ಇದನ್ನು ಮತ್ತೆ ಹುರಿಯೋ ಅವಶ್ಯಕತೆ ಇಲ್ಲ. ಆದರೆ ಒಂದು ಸ್ವಲ್ಪ ತುಪ್ಪವನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಇದರ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ತುಪ್ಪವನ್ನು ಹಾಕೋದ್ರಿಂದ ಇದು ತುಂಬ ಮೃದುವಾಗಿ ಕೂಡ ಬರುತ್ತೆ. ಅದಕ್ಕೆ ನಾನು ಎರಡೇ ಎರಡು ಸ್ಪೂನ್ ತುಪ್ಪವನ್ನು ಹಾಕಿ ಗ್ಯಾಸ್ ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ಒಂದೇ ಒಂದು ನಿಮಿಷ ಹುರಿದಿದ್ದೀನಿ. ಅದರ ನಂತರ ನಾನಿಲ್ಲಿ ಒಂದು ಟ್ರೇಗೆ ಸ್ವಲ್ಪ ತುಪ್ಪವನ್ನು ಸವರಿ ಇಟ್ಕೊಂಡಿದ್ದೀನಿ. ಅದರ ನಂತರ ನಾನು ಈ ಪುಟಾಣಿ ಹಿಟ್ಟಿನ ಮಿಶ್ರಣಕ್ಕೆ ಈ ಮೊದಲೇ ಬೆಲ್ಲವನ್ನು ಕರಗಿಸಿ ಇಟ್ಕೊಂಡಂತಹ ನೀರನ್ನು ಈಗ ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಬೆಲ್ಲದ ನೀರನ್ನು ಹಾಕಿದ ನಂತರ ಇದನ್ನು ತುಂಬ ಹೊತ್ತು ಮತ್ತೆ ನಾವು ಗ್ಯಾಸ್ ಮೇಲೆ ಕೈಯಾಡಿಸ್ತಾ ಇರುವಂತಹ ಅವಶ್ಯಕತೆ ಇಲ್ಲ. ಇದು ಒಂದೇ ಒಂದು ನಿಮಿಷದಲ್ಲಿ ಗಟ್ಟಿಯಾಗಿಬಿಡುತ್ತೆ. ಗ್ಯಾಸ್ ಸಿಮ್ಮಲ್ಲೇ ಇದೆ. ಇಲ್ಲಿ ನೋಡಿ, ಈಗ ಇದನ್ನು ನಾನು ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದರ ನಂತರ ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಈ ಮಿಶ್ರಣವನ್ನು ನಾನು ಈ ತುಪ್ಪ ಸವರಿದ ಟ್ರೇಗೆ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಸುಲಭವಾಗಿ ಈ ಬೆಲ್ಲದ ಕರದಂಟನ್ನು ನಾವು ಮಾಡ್ಕೋಬಹುದು ಅಂತ ನೀವು ನೋಡಿದ್ರಲ್ವ. ಹೀಗಾಗಿ ಒಂದ್ಸರಿ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ. ತುಂಬ ಈಸಿಯಾಗಿದೆ, ಹಾಗೆ ತುಂಬ ಟೇಸ್ಟಿ ಕೂಡ. ಹೀಗೆ ಇದು ಬಿಸಿ ಇರುವಾಗಲೇ ಇದಕ್ಕೆ ಒಂದು ಒಳ್ಳೆಯ ಶೇಪನ್ನು ಕೊಡಬೇಕಾಗುತ್ತೆ. ನಾನು ಹಾಗೆ ಇದಕ್ಕೆ ಒಂದು ಒಳ್ಳೆಯ ಶೇಪನ್ನು ಕೊಟ್ಟು ಈಗ ಮೇಲ್ಗಡೆ ನಾನು ಹುರಿದಿಟ್ಟಂತಹ ಒಣ ಕೊಬ್ಬರಿ ತುರಿ, ಗಸಗಸೆ ಮತ್ತು ಈ ಕುಂಬಳಕಾಯಿ ಬೀಜಗಳನ್ನು ಹಾಕಿ ಚೆನ್ನಾಗಿ ಪ್ರೆಸ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ನಮ್ಮ ಪುಟಾಣಿ ಬೆಲ್ಲದ ಕರದಂಟು ರೆಡಿಯಾಗಿದೆ.
ಇದು ಒಂದು ಚೂರು ಬಿಸಿ ಇರುವಾಗಲೇ ನಾನಿದನ್ನೀಗ ಕಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಈ ಕರದಂಟಿಗೆ ಎಲ್ಲ ಆರೋಗ್ಯಕರವಾದಂತಹ ಸಾಮಗ್ರಿಗಳನ್ನೇ ಬಳಸಿದ್ದೀನಿ. ಇದನ್ನು ಸಕ್ಕರೆಯಲ್ಲಿ ಕೂಡ ಮಾಡಬಹುದು, ಆದರೆ ಸಕ್ಕರೆಗಿಂತ ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಾನಿಲ್ಲಿ ಬೆಲ್ಲವನ್ನು ಬಳಸಿದ್ದೇನೆ. ಇದೊಂದು ತುಂಬ ಸರಳವಾಗಿ ಮಾಡುವಂತಹ ಒಂದು ಸ್ವೀಟ್ ರೆಸಿಪಿ ಅಂಥೇಳಿ ಅನ್ಬೋದು. ಇದು ಹೆಲ್ದಿ ಕೂಡ. ನೀವು ಮಖಾನ ಬೇಕಿದ್ದರೆ ಬಳಸಬಹುದು. ಇಲ್ಲಿ ನೀವು ಇದನ್ನು ಮಖಾನವನ್ನು ಬಳಸದೆ ಕೂಡ ಮಾಡಬಹುದು. ಇಲ್ಲಿ ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ. ಮನೆಯಲ್ಲಿಯೇ ಇರುವಂತಹ ಸಾಮಗ್ರಿಗಳಿಂದ ಮಾಡಿದಂತಹ ಈ ಹೆಲ್ದಿ ಕರದಂಟನ್ನು ಒಂದ್ಸರಿ ನೀವು ಖಂಡಿತವಾಗಲೂ ಟ್ರೈ ಮಾಡಿ. ಇಲ್ಲಿ ನೋಡಿ, ಈ ಕರದಂಟು ಎಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. Thank you.